ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಮಿಥುನ್ ರಾಶಿಯಲ್ಲಿ ಚಂದ್ರ ಹಾಗೂ ಕುಜರಿದ್ದಾರೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ, ಬುಧ ಹಾಗೂ ಕೇತು ಇರತಕ್ಕಂಥದ್ದು ನೋಡ್ತಾ ಇದ್ದೀವಿ. ಶುಕ್ರ ತುಲಾ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ ತನ್ನ ಸ್ವಂತ ಮನೆಯಲ್ಲಿ. ಇನ್ನು ಮಾಂದಿ ದಿವಸ ಉದಯಾಗಿದೆ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ಶನೈಶ್ಚರ ಹಾಗೂ ರಾಹು ಇವರು ಕುಂಭ ಮತ್ತು ಮೀನ ರಾಶಿಗಳಲ್ಲಿದ್ದಾರೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ತೃತೀಯದ ಚಂದ್ರ ಹಾಗೂ ಕುಜರ ಕಾರಣದಿಂದಾಗಿ ಸ್ತ್ರೀಯರಿಗೆ ಹೆಚ್ಚಿನ ಪರಾಕ್ರಮ, ಹೆಚ್ಚಿನ ಧೈರ್ಯ, ಸಾಹಸ ಇಂಥವುಗಳು ಅಲ್ಲಿ ಪ್ರಕಟವಾಗುತ್ತೆ. ಹಾಗಾಗಿ ಯಾವುದನ್ನು ಕಠಿಣವಾದದ್ದನ್ನು ಸುಲಭ ಮಾಡ್ತೀರಾ, ಸುಲಭವಾಗಿ ಪೂರೈಸ್ತೀರಾ ಅಂಥದ್ದೊಂದು ಶಕ್ತಿ ಇದೆ ಈ ದಿವಸ. ನಿಮ್ಮ ರಾಶಿಯಿಂದ ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಶುಕ್ರನ ದೃಷ್ಟಿಯೂ ನಿಮ್ಮ ಮೇಲೆ ಇರೋದ್ರಿಂದ ಸಂಗಾತಿಯ ಸಹಕಾರ, ನಿಮ್ಮಲ್ಲೂ ಒಂದು ರೀತಿಯ ಮುಖದಲ್ಲಿ ಒಂದು ಕಾಂತಿ, ಏನೋ ಒಂದು ತೇಜಸ್ಸಿದೆ ಈ ದಿವಸ ಅಂತ ಅನಿಸುತ್ತೆ ನಿಮಗೆ. ಆ ರೀತಿಯಲ್ಲಿ ಒಂದು ಗ್ಲೋನೆಸ್ ಅಂತೀವಲ್ಲ, ಹಾಗೆ ಕಾಣ್ತೀರ ಈ ದಿವಸ. ಶುಕ್ರನ ದೃಷ್ಟಿಯೇ ಹಾಗೆ, ಕಾಂತ ವಪುಹು ಅಂತ ಅವನಿಗೆ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಅಂಥದ್ದು ಚೆನ್ನಾಗಿರ್ತದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ಅಷ್ಟಮದಲ್ಲಿ ಮಾಂದಿ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ಕಿತ್ತಾಟ, ಕಲಹ, ಜಗಳ ಇಂಥದ್ದು ಒಂದು ವಾತಾವರಣ ಇದೆ. ಗುರು ದ್ವಿತೀಯದಲ್ಲಿದ್ದಾನೆ, ಗುರು ದೃಷ್ಟಿ ಇದೆ. ಹೀಗಾಗಿ ಏನು ಪ್ರಮಾದ ಇಲ್ಲ, ಯೋಚನೆ ಮಾಡಬೇಡಿ. ಕೆಲಸದಲ್ಲೆಲ್ಲ ಚೆನ್ನಾಗಿದೆ. ಪ್ರಾರ್ಥನೆ ಈ ದಿವಸ ನೀವು ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ದ್ವಿತೀಯದ ಕುಜ ಹಾಗೂ ಚಂದ್ರರು ಒಳ್ಳೆ ಹೋಟೆಲ್ ಇಂಡಸ್ಟ್ರಿಯವರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ಮನೆಯಲ್ಲಿ ಒಂದು ಸುಗ್ರಾಸ ಭೋಜನ, ಅಂದುಕೊಂಡಿದ್ದು ಊಟ, ಸಿಹಿ, ಖಾರ ಎಲ್ಲ ಇರ್ತಕ್ಕಂಥದ್ದು. ಆ ಥರದೊಂದು ರೀತಿಯ ಅದನ್ನು ಷಡ್ರಸ ಅಂತೀವಲ್ಲ, ಆ ರೀತಿಯಲ್ಲಿ ಒಂದು ಅನುಕೂಲದ ಒಂದು ಒಳ್ಳೆಯ ಭೋಜನ ಔತಣ ಕೂಟ ಏರ್ಪಾಡಾಗತ್ತೆ ಈ ದಿವಸ. ಈ ದಿವಸ ಶುಕ್ರ ಚೆನ್ನಾಗಿದ್ದಾನೆ, ಹೀಗಾಗಿ ಆರೋಗ್ಯದಲ್ಲೂ ಚೇತರಿಕೆ ಉಂಟಾಗುತ್ತೆ, ಯೋಚನೆ ಮಾಡಬೇಡಿ. ಆದರೆ ಸಂಗಾತಿ ವಿಚಾರದಲ್ಲಿ ಮಾತ್ರ ಪ್ರಮಾದಗಳಿದೆ, ಸ್ವಲ್ಪ ಹೋರಾಟ ಇದೆ. ಆದರೆ ಮಾತಿನಿಂದ ಸರಿಪಡಿಸ್ಕೊಳ್ಬಹುದು. ತೀರಾ ತುಂಬ ಗಂಭೀರವಾದದ್ದು ಅಂತ ಏನಲ್ಲ, ಹೀಗಾಗಿ ಯೋಚನೆ ಮಾಡಬೇಡಿ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಕೆಲಸದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಾಗುತ್ತೆ, ಆದರೆ ಅನುಕೂಲ ಇದೆ. ಹೀಗಾಗಿ ಆತಂಕ ಬೇಡ. ಪ್ರಾರ್ಥನೆಗೆ ಈ ದಿವಸ ನಿಮಗೆ ಸಂಗಾತಿಯ ಮನಸ್ತಾಪ ನಿವಾರಣೆಗಾಗಿ ಈ ದಿವಸ ಶ್ರೀನಿವಾಸ, ಲಕ್ಷ್ಮೀ ಶ್ರೀನಿವಾಸರ ಪ್ರಾರ್ಥನೆ, ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಧನಾಧಿಪತಿ ಜನ್ಮದಲ್ಲಿದ್ದಾಗ, ಲಾಭಾಧಿಪತಿ ಜೊತೆಗಿದ್ದಾಗ ಧನಲಾಭ, ಅಧಿಕವಾದ ಧನಲಾಭ ಬರ್ತದೆ. ಹಣಕಾಸಿಗೆ ಅನುಕೂಲ ಉಂಟಾಗುತ್ತೆ. ತಾಯಿ ಕಡೆಯಿಂದ, ತಾಯಿ ಮನೆಯವರ ಕಡೆಯಿಂದ, ಅಣ್ಣಂದಿರ ಕಡೆಯಿಂದ ಈ ಥರದೊಂದು ಶುಭ ಧನಸೂಚನೆ ಅದು ಸಿಗುತ್ತೆ. ಇನ್ನು ಈ ದಿವಸ ಮಕ್ಕಳ ವಿಚಾರದಲ್ಲಿ ತುಂಬ ಚೆನ್ನಾಗಿರ್ತದೆ. ಈ ದಿವಸ ನಿಮಗೆ ಅಲಂಕಾರಾರ್ಥವಾಗಿ ವಿಪರೀತವಾದ ಅಲಂಕಾರ ಮಾಡ್ಕೊಳ್ಬೇಕು ಅನ್ನೋ ಒಂದು ಮನಸ್ಸು, ಒಳ್ಳೆ ಶರ್ಟ್ ತೊಗೊಳ್ಳೋಣ ಅಥವಾ ಒಳ್ಳೆ ಸೀರೆಗೋ ಅಥವಾ ಮತ್ತೊಂದು ನಿಮ್ಮ ಹೆಣ್ಣುಮಕ್ಳು ಇಷ್ಟಪಡ್ತಕ್ಕಂಥದ್ದು ಏನೋ ಹಲವಿದ್ದಾವೀಗ. ಒಂದು ಥರದ ಬಟ್ಟೆ ಲಕ್ಷ ವೆರೈಟಿ ಇದೆ, ಯಾವುದೋ ಇಷ್ಟಪಟ್ಟು ತೊಗೋಬೇಕು ಅಂತಕ್ಕಂಥ ಒಂದು ಆಕಾಂಕ್ಷೆ ಉಂಟಾಗುತ್ತೆ, ಅದು ಶುಕ್ರನಿಂದಾಗಿ. ಇನ್ನು ಈ ದಿವಸ ಸಾಲ ಬಾಧೆ ಕೂಡ ಇದೆ, ಸ್ವಲ್ಪ ಹುಷಾರು. ಜೊತೆಗೆ ಸ್ವಲ್ಪ ಈ ದೇಹಕ್ಕೆ ತರಚೋದು, ಗಾಯಗಳಾಗೋದು ಇಂಥ ಒಂದು ಲಕ್ಷಣ ಕೂಡ ಇದೆ, ಸ್ವಲ್ಪ ಹುಷಾರಾಗಿ ಓಡಾಡಿ. ಕೆಲಸದಲ್ಲಿ ಈ ದಿವಸ ಸ್ವಲ್ಪ ಸ್ಟ್ರಗಲ್ ಇದೆ, ಹಾದಿ ಸುಲಭವಾಗಿಲ್ಲ, ಕಠಿಣವಾಗಿದೆ. ಹೀಗಾಗಿ ವೃತ್ತಿ ಆ ಒಂದು ತೊಡಕಿನ ನಿವಾರಣೆಗೆ ಗುರು ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿಕೊಂಡು, ಈ ದಿವಸ ಗುರುವಾರ ಬೇರೆ, ಹೀಗಾಗಿ ಬೆಲ್ಲ ಸಮರ್ಪಣೆ ಮಾಡಿ ಗುರುವ ನಿಮ್ಮ ಕಚೇರಿಗೆ ಹೋಗಿ ಒಳ್ಳೆಯದಾಗತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ವ್ಯಯ ಹೆಚ್ಚು ರೀ. ಈ ದಿವಸ ಹೆಣ್ಣುಮಕ್ಕಳಿಗಂತೂ ವಿಪರೀತವಾದ ವ್ಯಯ ಉಂಟಾಗುತ್ತೆ, ಖರ್ಚು ಜಾಸ್ತಿ ಅಂತ ಅನಿಸುತ್ತೆ. ಮತ್ತು ಈ ದಿವಸ ಸ್ನೇಹಿತರ ಜೊತೆಗೆ ಒಂದು ವಿಹಾರ, ಎಲ್ಲೋ ಒಂದು ಕಡೆಗೆ ನೀವು ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬಿಡ್ತಕ್ಕಂಥದ್ದು, ಅದು ಸೌಖ್ಯವಾಗಿರುತ್ತೆ. ಒಂದು ಸಮಾಧಾನವಾಗಿ ಈ ದಿವಸ ಮನೆಯಲ್ಲಿ ಆ ಎಲ್ಲ ಕಾಟಗಳನ್ನು ತಪ್ಪಿಸ್ಕೊಂಡು ಹೊರಗಿದ್ನಪ್ಪ ಅನ್ನೋ ಒಂದು ಸಮಾಧಾನ ಇದೆ. ಇನ್ನು ಈ ದಿವಸ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ತುಂಬ ಉತ್ಕೃಷ್ಟವಾಗಿದೆ. ಈ ದಿವಸ ಸ್ವಲ್ಪ ಉದರ ಸಂಬಂಧಿ ತೊಂದರೆಗಳು ಉಂಟಾಗಬಹುದು. ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ, ಸಾಕಾಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಹೆಚ್ಚಿನ ಅನುಕೂಲ ಕಾಣಬಹುದು. ನಿಮ್ಮ ಈ ದಿವಸ ಲಾಭ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ ವಿಶೇಷವಾದ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಆರೋಗ್ಯ ಬಲ ಚೆನ್ನಾಗಿದೆ, ಹಣಕಾಸಿನ ಬಲ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಪ್ರಯಾಣದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ, ಹೀಗಾಗಿ ಪ್ರಯಾಣಕ್ಕೆ ಹೋಗೋ ಮುನ್ನ ಗಣಪತಿ ದರ್ಶನ ಮಾಡ್ಕೊಂಡು ಹೋಗಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಬಹಳ ಚಾಕಚಕ್ಯತೆ, ಪಾದರಸ ಅಂತೀವಲ್ಲ, ಆ ರೀತಿಯಲ್ಲಿ ಕೆಲಸ ಇರ್ತದೆ. ಆ ರೀತಿ ಕೆಲಸ ಮಾಡ್ತೀರ, ನಿಮಗೆ ಒಂದು ಪ್ರಶಂಸೆಯೂ ಸಿಗುತ್ತೆ. ಹೆಣ್ಮಕ್ಳು ಬಹಳ ಈ ಒಂಥರ ಮರ್ಕ್ಯುರಿ ಥರ ಇರ್ತಾರೆ. ಆ ರೀತಿಯಲ್ಲಿ ಕೆಲಸದಲ್ಲಿ ಪಟ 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 ಕೆಲಸ ಮುಗಿಸೋದು, ಆ ರೀತಿಯ ಒಂದು ಶ್ಲಾಘನೆ ಸಿಗುತ್ತೆ, ಪ್ರಶಂಸೆ ಸಿಗುತ್ತೆ, ಚೆನ್ನಾಗಿದೆ. ಒಳ್ಳೆಯ ಈ ದಿವಸ ನೀವು ಕೂಡ ಮುಖ ಸೌಂದರ್ಯ, ಗೃಹಾಲಂಕಾರ, ಮನೆ ಈ ದಿವಸ ಅಚ್ಚುಕಟ್ಟಾಗಿ ಎಲ್ಲ ಕ್ಲೀನ್ ಮಾಡಿ ಮನೆಗೆ ಒಂಥರ ಏನು ರಜಾ ಹಾಕಾದರೂ ಒಂದು ಏನೋ ಕ್ಲೀನ್ ಮಾಡೋಣ, ಮನೆ ಚೊಕಟವಾಗಿ ಇಟ್ಕೊಳ್ಳೋಣ, ಗಲೀಜಾಗಿದೆ, ಈ ಥರದೊಂದು ಭಾವನೆ ಬರ್ತದೆ. ಗೃಹಾಲಂಕಾರಕ್ಕೆ ಹೆಚ್ಚಿನ ಮಾನ್ಯತೆ ಸಿಗುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಕುಟುಂಬದವ್ರ ಜೊತೆಗೆ ಒಳ್ಳೆಯ ಒಡನಾಟ, ಒಳ್ಳೆಯ ಒಂದು ಫೋನ್ ಕಾಲ್ ನಿಮಗೆ ಈ ದಿವಸ ಹಿತವನ್ನು ತಂದು ಕೊಡುತ್ತೆ. ಎಷ್ಟು ದಿವಸ ಕಾಲ್ ಮಾಡಲಿಲ್ಲ, ಈಗ ಒಂದು ಕಾಲ್ ಮಾಡಿ, ಆ ಥರದ್ದು ಚೆನ್ನಾಗಿದೆ ಈ ದಿವಸ. ಕುಟುಂಬದವ್ರ ಜೊತೆಗೆ ಒಡನಾಟ ಚೆನ್ನಾಗಿರುತ್ತೆ. ಸ್ವಲ್ಪ ಭಯ ಇದೆ ಮತ್ತು ಗಂಟಲ ಬಾಧೆ ಸೂಚಿಸ್ತಾ ಇದೆ, ಯಾಕೋ ಥ್ರೋಟ್ ಇನ್ಫೆಕ್ಷನ್ ಈ ಥರದ್ದು, ಡಸ್ಟು ಧೂಳು ಈ ಥರದ್ರಿಂದಾಗಿ. ಇದರ ನಿವಾರಣೆಗೆ ಸುಬ್ರಹ್ಮಣ್ಯ ಕವಚವನ್ನು ನೀವು ಕೇಳಿಸ್ಕೊಳ್ಳಿ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.